ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ಪ್ರೀತಿಯ ನಮಸ್ಕಾರಗಳು. ಇವತ್ತು ಆರು ಗಂಟೆಯಿಂದ ಹಿಡಿದು ಮಧ್ಯಾಹ್ನ ಒಂದು ಗಂಟೆ ತನಕ ನನ್ನ ಒಂದು ದಿನಚರಿಯ ಒಂದು ವ್ಲಾಗ್ ಮಾಡಿದ್ದೀನಿ. ಹನ್ನೆರಡು ನಿಮಿಷದ ವ್ಲಾಗ್ ನೀವೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ನನ್ನ ಮೊಬೈಲ್ ಕ್ಯಾಮರಾ ಕ್ಲಿಯರ್ ಇಲ್ಲ, ಹಾಗಾಗಿ ನನ್ನ ವಿಡಿಯೋ ಯಾವುದು ಕ್ಲಾರಿಟಿ ಇಲ್ಲ. ನೀವು ನೋಡಿ ಕ್ಲಾರಿಟಿ ಯಾಕೆ ನಾನಿದ್ದರೆ ಸಾಕ್ತಾನೆ, ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಬೆಳಿಗ್ಗೆ ನಾನು ಎದ್ದು ಅಕ್ಕಿ ನೆನೆ ಹಾಕಿಬಿಟ್ಟು ಆಮೇಲೆ ನೇರ ಹಾಲಂಗಡಿಗೆ ಹೋಗಿ ಹಾಲು ಮತ್ತು ಪೇಪರ್ ತಂದೆ. ಇವತ್ತು ನಮ್ಮ ಮನೇಲಿ ಎಲ್ಲರಿಗೆ ರಜೆ ಅಲ್ವ, ಸಂಕ್ರಾಂತಿ ರಜೆ ಅಲ್ವ, ಹಾಗೆ ಓಟು ಪಳಗೆ ನಾನು ಇವತ್ತು ರೆಡಿ ಮಾಡೋಣ ಅಂತ ತೆಂಗಿನ ತುರಿ ಎಲ್ಲ ತುರಿತಾ ಇದ್ದೀನಿ. ನಾನೇನು ಸಂಕ್ರಾಂತಿ ಮೊದಲಿಂದಲೂ ಮಾಡ್ತಾ ಇರಲಿಲ್ಲ, ಆದರೆ ದೇವರಿಗೆ ಚೆನ್ನಾಗಿ ಹೂವು ಹಾಕ್ತಾಯಿದ್ದೆ. ಇವಾಗೆಲ್ಲ ಸ್ವಲ್ಪ ಬಿಟ್ಟಿದ್ದೇನೆ ಅದನ್ನು. ಆದರೆ ಇವತ್ತಿನ ದಿನ ನಾನು ಮನೆಯಲ್ಲಿ ಯಾರಿಗೂ ಕೂಡ ನಾನ್ ವೆಜ್ ಕೊಡಲ್ಲ. ಕಾರಣ ನಾವೆಲ್ಲ ಸ್ವಲ್ಪ ಅಯ್ಯಪ್ಪ ಸ್ವಾಮಿ ಭಕ್ತರಾಗಿದ್ದೆ. ಅದು ಅಲ್ಲದೆ ನಮ್ಮ ಅಮ್ಮ ತಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರು, ಅವರಿಗೋಸ್ಕರ ನಾನು ಇವತ್ತು ಯಾರಿಗೂ ಮೀನು ಇದೆಲ್ಲ ನಾನ್ ವೆಜ್ ಕೊಡೋದೇ ಇಲ್ಲ. ಹಾಗೆ ಚಟ್ನಿ ಮತ್ತು ಓಟು ಪಳ ಮಾಡೋಣ ಅಂತ ಇವತ್ತಿನ ಒಂದು ತೀರ್ಮಾನ ನಂದು. ಅದಕ್ಕೆ ಬೇಕಾಗಿರುವ ಅಕ್ಕಿ, ತೆಂಗಿನ ತುರಿ ಎಲ್ಲ ಒಟ್ಟಿಗೆ ರುಬ್ಬಿ ಇವಾಗ ನಾನು ತೆಗಿಬೇಕು. ಹಾಗೆಂದರೆ ದಿನಕ್ಕೊಂದೊಂದು ತಿಂಡಿ ಮಾಡೋದು ನನಗೆ ಒಂದು ಅಭ್ಯಾಸ ಅದು. ಇತ್ತೀಚೆಗೆ ನಾನು ಯಾರ ಹತ್ರ ಹೇಳಿದೆ, ಒಂದು ಇದೇ ಥರ ಬ್ಲಾಗ್ ಮಾಡಿದಾಗ ನನ್ನ ಒಂದು ಬ್ಲಾಗ್ ನೋಡಿ, ದಿನಚರಿ ಬ್ಲಾಗ್ ಅಂದರೆ ಗೊತ್ತಿರುವ ಒಬ್ಬರು ಆಗ ನಾ ಫೋನಲ್ಲಿ ನೇರವಾಗಿ ನನ್ನ ಹತ್ರ ಕೇಳಿದೆ, ನಿನ್ನ ಬ್ಲಾಗ್ ನೋಡಲಿಕ್ಕೆ ನೀನೇನು ಸೆಲೆಬ್ರಿಟಿನಾ ಅಲ್ಲ, ಅದರಿಂದ ನಮಗೇನು ಲಾಭ, ನೀನೆಲ್ಲರಿಗೂ ಗೊತ್ತಿರೋರ? ಇಲ್ಲ, ಖಂಡಿತ ನಾನು ಸೆಲೆಬ್ರಿಟಿ ಅಲ್ಲ, ನನ್ನ ಯಾರಿಗೆ ಗೊತ್ತಿಲ್ಲ, ನನ್ನ ಕುಟುಂಬದಲ್ಲೇ ಯಾರಿಗಾದರೂ ಗೊತ್ತಾ ಅಂತ ಕೇಳಬೇಕು, ನಮ್ಮ ತಾಯಿ ಮನೆ ಬಿಟ್ಟರೆ. ಅದೆಲ್ಲ ನನಗೆ ಬೇಸರ ಇಲ್ಲ. ಇವತ್ತು ನಾನು ಏನೂ ಅಲ್ಲದಿರ್ಬೋದು, ಮುಂದೊಂದು ದಿನ ಏನು ಬೇಕಾದರೂ ಆಗ್ಬೋದು, ಅಥವಾ ಇದಕ್ಕಿಂತ ಕಡೆನೂ ಆಗ್ಬೋದು. ಅದೆಲ್ಲ ವಿಧಿಲಿಖಿತ, ಹೇಳಲಿಕ್ಕಾಗಲ್ಲಲ್ವ. ಹಾಗೆ ಮಾತಾಡ್ತಾ ಮಾತಾಡ್ತಾ ನೋಡಿ ನಂದು ಓಟು ಪಳಗೆ ರುಬ್ಬಿದ್ದು ಕೂಡ ಆಯಿತು. ಈಗ ಇದನ್ನು ರುಬ್ಬಿದ್ದನ್ನು ಮುಚ್ಚಿಬಿಟ್ಟು ಸ್ವಲ್ಪ ವಾಷಿಂಗ್ ಮಿಷನ್ ಹತ್ರ ನಂದು ಕೆಲಸ ಇದೆ. ಬೆಳಿಗ್ಗೆನೇ ನಾನು ಬಟ್ಟೆ ಕೂಡ ಹಾಕಿದ್ದೇನೆ ವಾಷಿಂಗ್ ಮಿಷನಲ್ಲಿ, ಅದನ್ನು ನೋಡಿಕೊಂಡು ಬರೋಣ ಅಂದ್ಬಿಟ್ಟು ನಾನಿವಾಗ ಮೇಲೆ ಹೋಗ್ತಾ ಇದ್ದೀನಿ. ಅದು ಈಗ ಒಂದು ಮೂರ್ನಾಲ್ಕು ಸಲದ ಬಟ್ಟೆ ಬಾಕಿ ಇದೆ, ಅದನ್ನೆಲ್ಲ ಇವತ್ತು ಮುಗಿಸಿ ಬಿಡಬೇಕು. ಒಳ್ಳೆ ಬಿಸಿಲು ಕೂಡ ಇದೆ ಅಲ್ಲ, ಒಂದೊಂದು ಸಲ ಬಿಸಿಲಿಲ್ಲ ಅಂದರೆ ಬಟ್ಟೆ ಎಲ್ಲ ದಪ್ಪ ದಪ್ಪ ಬಟ್ಟೆ ಎಲ್ಲ ಒಣ ಹಾಕ್ಲಿಕ್ಕೆ ಕೂಡ ಆಗೋದಿಲ್ಲ. ಹಾಗೆ ನೋಡಿ ಇನ್ನೂ ಹದಿನಾಲ್ಕು ನಿಮಿಷ ಬಾಕಿ ಇದೆ. ಮತ್ತು ನಾನು ಏನು ಹೇಳೋದು, ಅದೇ ಹದಿನಾಲ್ಕು ನಿಮಿಷ ಆಗದೆ ಬಟ್ಟೆ ತೆಗಿಲಿಕ್ಕೆ ಆಗೋದಿಲ್ಲ. ಇವಾಗ ಮತ್ತೆ ಅಡುಗೆ ಮನೆಯ ತಿಂಡಿ ಕೆಲಸಕ್ಕೇ ನಾನು ಹೋಗಬೇಕು.
ಈಗ ನನ್ನ ಹತ್ರ ಅವ್ರು ಕೇಳಿದ್ರಲ್ವ, ನೀನೇನು ನಿನ್ನ ದಿನಚರಿ ನಾನು ನೋಡಬೇಕಾ ಸೆಲೆಬ್ರಿಟಿ ಅಂತ. ಅಲ್ಲ ಅಲ್ಲ, ಸೆಲೆಬ್ರಿಟಿನಲ್ಲ, ಆದರೆ ನನಗೆ ನನ್ನ ಬಗ್ಗೆ ಹೆಮ್ಮೆ ಇದೆ. ನೋಡಿ ಇವಾಗ ನೋಡಿ, ಇದೇ ಒಂದು ಹೆಮ್ಮೆ ಅಲ್ವಾ. ಇವಾಗ ಗ್ಯಾಸ್ ರಾತ್ರಿ ಆಫ್ ಮಾಡಿದ ಗ್ಯಾಸ್ ಸಿಲಿಂಡ್ರೆ ಇವಾಗ ಆನ್ ಮಾಡ್ತಾಯಿದ್ದೀನಿ. ಇದೆಲ್ಲ ಒಂಥರ ನಮಗೆ ನೋಡಿ ಒಂಥರ ಹೆಮ್ಮೆ ಅಂತಲೇ ಹೇಳಬೇಕು. ಒಂದು ದಿನಾನು ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ಗ್ಯಾಸ್ ಸಿಲಿಂಡ್ರ್ ಮರ್ತೇ ಹೋಗಿಲ್ಲ. ಇನ್ನು ಓಟುಪೊಳಗೆ ಹಾಗೆ ರೆಡಿ ಮಾಡಬೇಕು. ಈಗ ಸೆಲೆಬ್ರಿಟಿಯವ್ರದ್ದು ಮಾತ್ರ ವೀಡಿಯೋ ನೋಡಬೇಕಂತ ಇಲ್ಲಲ್ಲ, ಬಂದು ಎಷ್ಟೋ ಜನ ಇಲ್ಲಿ ಸೆಲೆಬ್ರಿಟಿ ಆಗಿದ್ದಾರೆ, ಎಷ್ಟೋ ಜನ ಎಷ್ಟೋ ಮೇಲೆ ಹೋಗಿದ್ದಾರೆ. ಈಗ ನಾವು ಇದಕ್ಕಿಂತ ಮೇಲೇನೂ ಹೋಗ್ಬೋದು, ಕೆಳಗಡೆನೂ ಬರ್ಬೋದು, ಹೇಳಲಿಕ್ಕಾಗಲ್ಲ. ಏನಿಲ್ಲ ಅಂದರೂ ಇದರಲ್ಲಿ ನನ್ನ ತಮ್ಮನ ಮರಣದ ನೋವು ಕಳೀತೀನ ವೀಡಿಯೋ ಮಾಡಿ ಮಾಡಿ ಮಾಡಿ, ಅಥವಾ ನಾವು ಸತ್ತ ಮೇಲೆ ನಮ್ಮ ವೀಡಿಯೋ ಇಲ್ಲಿ ಇರುತ್ತಾ? ಅದಕ್ಕೆ ನನಗೆ ಬೇಸರ ಇಲ್ಲ. ನನಗೆ ಯಾವ ನಿರೀಕ್ಷೆನೂ ಇದುವರೆಗೆ ಜೀವನದಲ್ಲಿ ಇರಲೂ ಇಲ್ಲ, ಇವಾಗಲೂ ಇಲ್ಲ. ಏನು ಬಂತು ಹಾಗೆ ಏನಾದರೂ ಮುಂದೆ ಯೂಟ್ಯೂಬಲ್ಲಿ ಒಂದು ಹೆಸರು ಮಾಡಿದರೆ ಸಂತೋಷ, ಇಲ್ಲಾಂದರೆ ಖಂಡಿತ ಬೇಸರ ಇಲ್ಲ ನನಗೆ. ಯಾಕೆ ನನಗೆ ಬೇರೆಯವರಾಗಿ ಯೂಟ್ಯೂಬ್ ಮಾಡಲಿಕ್ಕೆ ಅಷ್ಟೊಂದು ಗೊತ್ತಿಲ್ಲ, ಗೊತ್ತಿರುವ ಹಾಗೆ ಮಾಡ್ತೀನಿ. ಸಪೋರ್ಟ್ ಮಾಡಲಿಕ್ಕೆ ಇಷ್ಟ ಇರೋರು ಮಾಡ್ತಾರೆ, ಇಲ್ಲದರೆ ಬೇಡ, ಹೀಗೆ ಇರುತ್ತಲ್ವ, ಎಲ್ಲೂ ಹೋಗಲ್ಲ ವೀಡಿಯೋ. ಹಾಗೆ ಮಾತಾಡ್ತಾ ಮಾತಾಡ್ತಾ ನೋಡಿ ಓಟು ಪಳೆನೂ ಕೂಡ ಆಯಿತು. ಇದಕ್ಕೆ ಇವತ್ತು ಒಂದು ಕೆಂಪು ಮೆಣಸಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ ನಾನು. ಕೆಂಪು ಮೆಣಸಿನಕಾಯಿ ಚಟ್ನಿಗೆ ಒಂಚೂರು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿ, ತೆಂಗಿನ ತುರಿ ಜೊತೆ ಉಪ್ಪು, ತೆಂಗಿನ ತುರಿ, ಒಂದು ನಾಲ್ಕು ಗುಂಟೂರು ಮೆಣಸಿನಕಾಯಿ, ಒಂದು ಸ್ವಲ್ಪ ಒಂದು ಸಣ್ಣ ಎಸಳಿ ಬೆಳ್ಳುಳ್ಳಿ, ಒಂದು ಎರಡೇ ಎರಡು ನಮ್ಮ ಕಿರು ಬೆರಳಿನ ಅರ್ಧದಷ್ಟು ಈರುಳ್ಳಿ ಹಾಕಿ, ಒಂಚೂರು ಒಂದೆರಡು ಚಿಟಿಕೆಯಷ್ಟು ಹುಣಸೆಹಣ್ಣು, ರುಚಿಗೆ ತಕ್ಕ ಉಪ್ಪು, ಇಷ್ಟು ರುಬ್ಬಿ ಇದರ ಜೊತೆ ನೀವು ತಿನ್ನಿ. ಓಟುಪಳೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಒಂದಿನ ಬೆಳಿಗ್ಗೆ ಎದ್ದು ನಾವು ಇಡೀ ದಿವಸ ಹೇಗೆ ಕಳೀತೇನೆ ಅನ್ನೋದಕ್ಕೆ ನಮ್ಮ ಇಂತಹ ವೀಡಿಯೋಗಳೇ ಸಾಕ್ಷಿ ಅಲ್ವಾ. ಹಾಗೆ ಅವರಾಗೆ ಕೇಳಿದಾಗ ನನಗೊಂಥರ ಬೇಸರ ಆಯಿತು, ನೀನೇನು ಸೆಲೆಬ್ರಿಟಿ ಅಂತ. ಸೆಲೆಬ್ರಿಟಿ ಅಂತ ಹೇಳಲಿಕ್ಕೆ ಕೂಡ ನಮಗೆ ಅಷ್ಟೊಂದು ಅರ್ಹತೆ ಇಲ್ಲದವರು ನೀನು ಸೆಲೆಬ್ರಿಟಿಯಾ ಅಂತ ಕೇಳ್ತಾರಲ್ಲ. ಎಷ್ಟೋ ಏನೂ ಇಲ್ಲದವರು ಯೂಟ್ಯೂಬಲ್ಲಿ ಇವತ್ತು ಎಲ್ಲೆಲ್ಲೋ ಹೋಗಿದ್ದಾರಲ್ವ. ಮುಂದೆ ಒಂಥರ ನಾನು ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನಾ? ಯಾರ ಹಣೆಬರಹ ಯಾರ ಕೈಯಲ್ಲಿ ಇಲ್ಲ ಅಲ್ವ. ನನಗೆ ಯಾವುದೇ ವಸ್ತು ಸಿಕ್ಕಿದರೆ ಸಂತೋಷ, ನನಗೆ ಸಿಗದಿದ್ದರೆ ಬೇಸರ ಇಲ್ಲ. ಆ ಥರ ನನ್ನ ಜೀವನವನ್ನು ಅಲ್ಲಿಂದ ಮೊದಲಿಂದ ನಾನು ಇದು ತನಕ ತಗೊಂಡು ಬಂದವಳು. ಈಗ ನೋಡಿ ತಿನ್ನಲಿಕ್ಕೆ ಕೂತೆ, ಯಾರನ್ನೂ ಕಾಯಲ್ಲ ನಾನು, ಯಾರನ್ನು ಕರೆಯಲ್ಲ. ಅವರವರಿಗೆ ಹಸಿವಾದಾಗ ಅವರವರು ಬರ್ತಾರೆ, ತಿಂತಾರೆ, ಹೋಗ್ತಾರೆ. ನೀನು ನನ್ನ ಜೊ ನಾನು ನಾವು ಒಂದು ನಾಲ್ಕು ಜನರ ಜೊತೆ ಕೂತು ತಿಂತೀವಿ, ಆವಾಗ ಏನು ಅದರಲ್ಲಿ ವಿಶೇಷ ಏನಿದೆ ಹೇಳಿ? ಅವ್ರ ಜೊತೆ ಒಂದು ನೆನಪಿರ್ಬೋದು ಮುಂದೆ ಯಾವತ್ತಾದರೂ. ನಾವು ಬಲವಂತವಾಗಿ ನೋಡಿ, ಒಬ್ಬರಿಗೆ ಸಮಯ ಇರೋದಿಲ್ಲ, ಒಬ್ಬರಿಗೆ ನಮಗೆ ಹಸಿವಾದಾಗಲೇ ಇನ್ನೊಬ್ಬರಿಗೆ ಹಸಿವೆ ಆಗಬೇಕು ಅಂತ ಇಲ್ಲ ಅಲ್ವಾ. ಮಾಡಿ ಇಡೋದು ನನ್ನ ಕೆಲಸ, ಅವರವರಿಗೆ ಬೇಕಾದಾಗ ತಿಂಡಿ ತಿಂದು ಹೋಗ್ತಾರೆ. ಈಗ ಮತ್ತೆ ಬೆಡ್ರೂಮಲ್ಲಿ ಅಲ್ಲಿ ಇಲ್ಲಿ ಬಸ್ ಬಟ್ಟೆ ಬಿಸಾಕಿರ್ತಾರಲ್ಲ, ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಜೋಡಿಸಿ, ನಾನು ಆದಷ್ಟು ಸುಮ್ಮನೆ ಕೂತ್ಕೊಳ್ಳಲ್ಲ, ಯಾಕೆಂದರೆ ನನಗೆ ತುಂಬ ನೋವಾಗುತ್ತೆ ಮನಸ್ಸಿಗೆ. ನನ್ನ ಕೂ ಸುಮ್ಮನೆ ಕೂತಾಗ ನಮ್ಮ ತಮ್ಮ, ನಮ್ಮ ಸಿಸ್ಟ್ರ್ ಒಬ್ಬರ ಗಂಡ ಕೂಡ ಅದೇ ಟೈಮಲ್ಲಿ ತೀರಿ ಹೋಗಿದ್ದು, ಅದೆಲ್ಲ ನೆನಪಿಗೆ ಬಂದು ನಾನು ಒಂಥರ ಹುಚ್ಚಿ ಥರ ಆಗಿಬಿಡ್ತೀನಿ. ಹಾಗೆ ಆಗಬಾರ್ದು ಅಂತ ಆದಷ್ಟು ಆದಷ್ಟು ಮನೆ ಕೆಲಸ ಜಾಸ್ತಿ ಮಾಡ್ತಾ ಹೋಗ್ತೀನಿ ನಾನು. ಇವಾಗ ನೋಡಿ, ನನಗೆ ಇಷ್ಟ ಮತ್ತು ಮನೆ ಕ್ಲೀನ್ ಮಾಡಿಡೋದು, ಅಡುಗೆ ಮಾಡೋದು ಎಲ್ಲ ಇಷ್ಟ. ನನಗೆ ಮನೆಯಿಂದ ಹೊರಗಡೆ ಹೋಗೋದಂದರೆ ಸ್ವಲ್ಪ ಕಷ್ಟ, ಹೊರಗಡೆ ಹೋಗ್ಲಿಕ್ಕೆ ಇಷ್ಟನೇ ಇಲ್ಲ ನನಗೆ. ಅದು ಏನು ಅಭ್ಯಾಸ, ಒಂದು ಊರಿಗೊಂದು ಹೋಗ್ತೀನಿ, ನನಗೆ ಈ ಪ್ರಯಾಣ ಆಟೋದಲ್ಲಿ ಆದರೆ ಚಿಂತೆ ಇಲ್ಲ, ಈ ಪ್ರಯಾಣ ಎಲ್ಲ ನನಗೆ ಆಗೋದೇ ಇಲ್ಲ. ಬಸ್ಸಲ್ಲಿ ರಾತ್ರಿ ಎಲ್ಲ ಊರಿಗೆ ಹೋಗೋದು, ನಾನು ಒಂದು ಟ್ಯಾಬ್ಲೆಟ್ ತಿಂದು ಹಾಗೆ ಸ್ಲೀಪರಲ್ಲಿ ಹೋಗ್ತೀನಿ. ಹಾಗೆ ನನಗೆ ಮನೆ ಒಳಗಡೆ ಇರೋದು, ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು, ಇದನ್ನೆಲ್ಲ ಬಹಳ ಪ್ರೀತಿಸ್ತೀನಿ ನಾನು. ಒಟ್ಟಲ್ಲಿ ಜೀವನ ನಾವು ಹುಟ್ಟಿ ಬಂದಿದ್ದೀವಲ್ವ, ಆ ಜೀವನವನ್ನು ಹೇಗೋ ಮುಗಿಸಬೇಕು. ಅದರ ಮಧ್ಯೆ ಸಾವಿರಾರು ಸಂಕಷ್ಟಗಳು, ನೋವುಗಳು, ಚಿಂತೆಗಳು. ನಾನು ದುಡ್ಡು ವಿಷಯಕ್ಕೆ ಅದಕ್ಕೆ ಇದಕ್ಕೆಲ್ಲ ಜಾಸ್ತಿ ಚಿಂತೆ ಮಾಡಿದವಳೇ ಅಲ್ಲ. ನನಗೆ ಈ ಥರ ಒಂದು ಮರಣ ಅಂತ ಬಂದಾಗ ನನಗೆ ಬಹಳ ಕಷ್ಟ ಆಗುತ್ತೆ. ಅದನ್ನೆಲ್ಲ ಇದು ಮಾ ಏನು ಹೇಳಿ ಸರಿದೂಗಿಸ್ಕೊಂಡು ಹೋಗ್ಲಿಕ್ಕಾಗಲ್ಲ. ಪ್ರತಿ ಕ್ಷಣ ನನ್ನ ಮನಸ್ಸು ಹೇಳುತ್ತೆ, ನೀನಿಲ್ಲಲ್ವ, ನಾವೇನು ಮಾಡಿದ್ರೇನು, ನೀನಿಲ್ಲ ಅಲ್ವಾ ಅಂತ ತಮ್ಮನಿಗೆ ಹೇಳ್ತಾ ಇರ್ತೀನಿ ನಾನು. ಮೇಲೆ ಮೇಲೆ ಆರು ತಿಂಗಳಿಗೆ ಐದು ಜೀವ ನಮ್ಮದು ಕುಟುಂಬದ್ದು ಹೋಗಿದೆ. ಅದೆಲ್ಲವೂ ಬೇಸರ, ಒಂದೊಂದೊಂದೊಂದು ಬೇಸರ ಆಗಿ ಕೊನೆಗೆ ಗಟ್ಟಿಯಾಯಿತು ಮನಸ್ಸು, ಬಹಳ ಗಟ್ಟಿಯಾಯಿತು ನಂದು. ಈಗ ಯಾವುದಕ್ಕೂ ನನಗೆ ನೋವಾಗೋದಿಲ್ಲ. ಅಂದರೆ ಬೇರೆ ಯಾರೋ ಊರಲ್ಲಿ ಯಾರೋ ಹಾಗಾಯಿತು ಹೀಗಾಯಿತು ಅಂದಾಗ ನಾನು ಕಲ್ಲು ಥರ ಇದ್ದು ಬಿಡ್ತೀನಿ. ಹೌದಾ, ಮೊದಲೆಲ್ಲ ಎಲ್ಲದಕ್ಕೂ ಬೇಸರ ಮಾಡ್ತಾಯಿದ್ದೆ, ಇವಾಗ ಬೇಸರ ಇಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ಆ ಬೆಡ್ರೂಮು ಕ್ಲೀನ್ ಆಗೋಯಿತು. ಇವಾಗ ನೋಡಿ ಕರ್ಚಿಪ್ಪದು ರಾಶಿ ನೋಡಿ, ಆಫೀಸಿಗೆ ಹೋಗುವ ಕರ್ಚಿಪ್ ತಗೊಂಡು ಹೋಗ್ಬೇಕನ್ನ ಅದೆಲ್ಲ ಹೋಗ್ದಲ್ಲಿ ರಾಶಿ ಹಾಕಿದ್ದೆ. ಅದನ್ನೆಲ್ಲ ಒಂದು ರೀತಿಯಾಗಿ ಮಡಚಿಟ್ಟು, ಇವತ್ತು ರಜೆ ಇದ್ದರೆ ನಾಳೆ ಮಾಮೂಲಿ ಕೆಲಸಕ್ಕೆ ಹೋಗಲೇಬೇಕಲ್ವ. ಹೋಗುವಾಗ ಅರ್ಜೆಂಟ್ ಅರ್ಜೆಂಟಾಗಿ ಹೋಗೋರಿಗೆಲ್ಲ ಕೈಗೆ ಸಿಗುವಾಗೆ ನಾನು ಸಾಕ್ಸ್ ಕರ್ಚಿಪ್ ಎಲ್ಲ ಜೋಡಿಸಿಡ್ತೀನಿ ನಾನು, ತೊಂದರೆ ಆಗಬಾರ್ದು ಅಂತ. ಅಷ್ಟು ಟೆನ್ಷನ್ ಆಗೋದು ಉಳಿಯುತ್ತಲ್ವ. ಕೆಲವರು ಕೇಳ್ತಾರೆ ನನ್ನ ಹತ್ರ, ಇಷ್ಟೆಲ್ಲ ಹೀಗೆಲ್ಲ ಮಾಡಿ ಕೊಡಬೇಕಾ ಮಕ್ಕಳಿಗೆ ಅಂತ. ಏನಾಗುತ್ತೆ ಮಕ್ಕಳಿಗೆ ಅಲ್ವಾ ಮಾಡಿಕೊಡೋದು ನಾವು. ನೀನು ಹೀಗೇ ಇರಬೇಕು ಅಂತ ಯಾರನ್ನೂ ನಾವು ಬಲವಂತ ಮಾಡುವಾಗಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ. ಅವರೆಲ್ಲ ರೆಡಿ ಮಾಡುವಾಗ ಒಂದು ಕರ್ಚಿಪ್ ಹಿಡ್ಕೊಂಡು ಹೋಗುವಾಗ ಅಮ್ಮ ಇಷ್ಟು ಮಾಡಿದ್ದಾರೆ ಅಂತ ಎಷ್ಟು ಸಂತೋಷ ಆಗುತ್ತಲ್ವ. ಎಲ್ಲದನ್ನು ನೀನೇ ಮಾಡಬೇಕು. ಓವರ್ ಬುದ್ಧಿ ಕಲಿಸಿದ ಮಕ್ಕಳು ಯಾವತ್ತೂ ಒಳ್ಳೆ ಮಕ್ಕಳಾಗಿ ಈ ಪ್ರಪಂಚದಲ್ಲಿ ಬಂದಿಲ್ಲ.
ಸ್ವಲ್ಪ ಹೇಳ್ಕೊಡ್ಬೇಕು ಅವರಿಗೆ, ಮತ್ತೆ ಅವರ ಪಾಡಿಗೆ ಬಿಡಬೇಕು. ಇವಾಗ ನೋಡಿ ಎಲ್ಲ ಆದಮೇಲೆ ನಾನು ಮಲಗಿದ ರೂಮನ್ನು ಕೂಡ ಹಾಗೆ ಬೆಡ್ಶೀಟ್ ಬಿಟ್ಟು ಬಂದಿದ್ದೇನೆ ನಾನು. ಅದನ್ನೆಲ್ಲ ಮಡಚಿ ಒಂದು ರೀತಿಯಾಗಿ ಇಡ್ತೀನಿ. ಈಗ ನನ್ನ ಮೊಬೈಲ್ ನೋಡಿ, ನಾನು ಕಾಣ್ತಾನೆ ಇಲ್ಲ ಅಲ್ಲ, ಕ್ಯಾಮರಾ ಸರಿ ಇಲ್ಲ ನನ್ನ ಮೊಬೈಲ್ದು. ಬಿದ್ದು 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 ಚಟ್ನಿ ಆಗಿದೆ ಅದು ಮೊಬೈಲು. ಅದಕ್ಕೆ ನನಗೆ ಯಾರು ಮೊಬೈಲ್ ತೆಗೆಸಿಕೊಡ್ತಾ ಇಲ್ಲ. ಯಾವ ವಸ್ತುಲಿ ಸ್ವಲ್ಪ ಜಾಗ್ರತೆ ಜಾಗ್ರತೆ ಅಂತಲ್ಲ, ವೀಡಿಯೋ ಮಾಡುವಾಗ ಸ್ಟ್ಯಾಂಡ್ದು ಲೂಸಾಗಿ ಅದು ಆಗಾಗ ಬೀಳ್ತಾ ಇರುತ್ತೆ. ಹೇಗೋ ಏನಾಗುತ್ತೋ ಅದು ಆಗುತ್ತೆ, ಏನಾಗಬೇಕೋ ಅದು ಆಗಿಯೇ ಆಗುತ್ತೆ ಅಲ್ವ. ಯಾವುದಕ್ಕೂ ಜಾಸ್ತಿ ನಿರೀಕ್ಷೆನೇ ನಾವು ಇಟ್ಟುಕೊಳ್ಬಾರ್ದು. ತುಂಬ ನೋವಾದಾಗ ಹೀಗೆ ಮಲ್ಕೊಂಡು ಬಿಡ್ತೀನಿ ನಾನು. ಒಂದೊಂದು ಸಲ ನೋವಿಂದ ಹೊರಗಡೆ ಬರಲಿಕ್ಕೆ ಎಷ್ಟೇ ಮನೆ ಕೆಲಸ ಮಾಡಿದರೂ ಸಾಧ್ಯ ಆಗ್ತಾಯಿಲ್ಲ. ಆಗ ಈಗ ನೋಡಿ ಅವಡು ಕಚ್ಚಿಕೊಂಡು ಹೀಗೆ ಗಟ್ಟಿಯಾಗಿ ಮಲಗ್ತೀನಿ. ಎಷ್ಟು ಕಣ್ಣೀರು ಸುರಿಸಬೇಕು ಅಷ್ಟು ಸುರಿಸ್ತೀನಿ. ಆಗ ನನಗೆ ಒಂದು ಏನು ಹೇಳೋದು, ಮನಸ್ಸಿಗೆ ಒಂದು ಮನಸ್ಸು ಕ್ಲೀನ್ ಆಗುತ್ತೆ. ನನ್ನ ಕೈಯಲ್ಲಿ ಈ ಮರಣದ ನೋವು ಅಂದರೆ ನನಗೆ ಬಹಳ ಕಷ್ಟ, ಎಲ್ಲರಿಗೂ ಕಷ್ಟನೇ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಒದ್ದಾಡ್ತಾ ಇರೋದೇ ಮರಣದ ನೋವಿಂದ. ಹಾಗೆ ನನಗೆ ಅದು ನೆನಪಿಗೆ ಬಂದಾಗ ಈ ಥರ ನನಗೆ ಮಲಗೋದೊಂದು ಬಿಟ್ಟರೆ ಬೇರೆ ಏನು ಮಾಡಲಿಕ್ಕೂ ನನ್ನ ಕೈಲಾಗ್ತಾಯಿಲ್ಲ. ಅಳುವಷ್ಟು ಅಳ್ತೀನಿ ಪ್ರತಿದಿನ. ಎಲ್ಲರ ಮುಂದೆ ಹತ್ರ ಯಾರು ಅದನ್ನು ತಲೆಗೆ ತಗೊಳ್ತಾರೆ? ನಮಗೆ ಸಾಯುವ ತನಕ ಈ ನೋವು ಅಲ್ವಾ. ಹಾಗೆ ಈ ಥರ ಇದ್ದು ಬಿಡ್ತೀನಿ ನಾನು, ಕಲ್ಲು ಥರ ಇದ್ದು ಬಿಡ್ತೀನಿ ನಾನು. ಇನ್ನೇನು ಮಾಡಲಿಕ್ಕಾಗುತ್ತೆ ಹೇಳಿ? ಹೋದವರಂತೂ ವಾಪಸ್ ಬರೋದಿಲ್ಲ, ನಮಗಂತೂ ಅವರನ್ನು ಬಿಟ್ಟು ಬದುಕಲಿಕ್ಕೆ ಆಗ್ತಾಯಿಲ್ಲ. ಹಾಗೆ ಇನ್ನೂ ಕೂಡ ಸ್ವಲ್ಪ ವಾಷಿಂಗ್ ಮಿಷನಲ್ಲಿ ಬಟ್ಟೆ ಎಲ್ಲ ಇದೆ, ಅದನ್ನೆಲ್ಲ ಇವಾಗ ನೋಡಬೇಕು ನಾನು ಹೋಗಿ. ಈ ಥರ ಸ್ವಲ್ಪ ಮಲ್ಕೊಂಡಾಗ ನನಗೇನೋ ರಿಲ್ಯಾಕ್ಸ್ ಆಗುತ್ತೆ. ನನಗೆ ಅತ್ತು ಬಿಡಬೇಕು, ಜೋರು ಅತ್ತು ಬಿಡಬೇಕು. ನನಗೆ ಎಷ್ಟಾಗುತ್ತೆ ಅಷ್ಟು ಅತ್ತು ಬಿಡ್ತೀನಿ ನಾನು. ಕೇಳ್ತೀನಿ ಅವನ ಹತ್ರ, ಒಂದೊಂದು ಕೇಳ್ತೀನಿ, ನಮ್ಮನ್ನು ಬಿಟ್ಟು ನಿನಗೆ ಹೇಗೆ ಹೋಗಲಿಕ್ಕೆ ಮನಸ್ಸು ಬಂತಲ್ಲ ಅಂತ. ಈಗ ನೋಡಿ ನನ್ನ ವಾಷಿಂಗ್ ಮಿಷನ್ದು ಬಟ್ಟೆ ಎಲ್ಲ ರೆಡಿಯಾಗಿದೆ. ಈಗ ಇನ್ನೊಂದು ಸಲ ಹಾಕ್ಬಿಟ್ರೆ ನಮ್ಮ ಇವತ್ತಿನ ಬಟ್ಟೆ ಎಲ್ಲ ಮುಗಿದೋಯಿತು. ಇನ್ನು ಕೈಯಲ್ಲಿ ಕೂಡ ಒಗಿತೀನಿ ನಾನು, ಕೈಯಲ್ಲಿ ಒಗಿಬೇಕಾದನ್ನು ಕೈಯಲ್ಲಿ ಒಗಿತೀನಿ. ಹಾಗೇ ನೋಡಿ, ನನ್ನ ಚಾನಲ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ. ನಾನು ಸೆಲೆಬ್ರಿಟಿ ಅಲ್ಲದಿದ್ದರೂ, ನಾನು ಏನೂ ಅಲ್ಲದಿದ್ದರೂ ನನ್ನ ವೀಡಿಯೋ ನೋಡಿ ನೀವು. ಈ ಥರ ಮಾಡಿ ಮಾಡಿನೇ ಅಲ್ವಾ ವೀಡಿಯೋ ಮಾಡೋದು ಕಲಿಯೋದು. ಹುಟ್ಟುವಾಗಲೇ ಯಾರೂ ಎಲ್ಲ ಕಲಿತು ಬರೋದಿಲ್ಲ. ನನಗೆ ಅವರ ಮಾತು ಅದು ತುಂಬ ನೋವಾಗಿತ್ತು, ಅದಕ್ಕೆ ಹೇಳಿದೆ. Tata, bye, see you, take care.